ಎಲ್ರಿಗೂ ನಮಸ್ಕಾರ. ಇದನ್ನು ನಾವು New Income Tax Bill 2025 ಅನ್ನೋದ್ರ ಬಗ್ಗೆ ವಿಷಯವನ್ನು ತಿಳ್ಕೊಳ್ಳೋಣ. ಅಂದರೆ ನಮ್ಮ ಕೇಂದ್ರ ಸರ್ಕಾರದ ವಿತ್ತ ಸಚಿವರಾಗಿರ್ತಕ್ಕಂತಹ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ರವರು ಹೊಸದಾಗಿರ್ತಕ್ಕಂತಹ ಒಂದು ಇನ್ಕಮ್ ಟ್ಯಾಕ್ಸ್ ಬಿಲ್ಲನ್ನು ಜಾರಿಗೆ ತರ್ತಾ ಇದ್ದಾರೆ. ಅದು ಇನ್ನೂ ಒಂದು ಪರಿಶೀಲನಾ ಹಂತದಲ್ಲಿದೆ. ಅದು ಇನ್ನು ಜಾರಿಗೆ ಬರಬೇಕು ಅಂದರೆ ಏಪ್ರಿಲ್ 1, 2026ರಿಂದ ಜಾರಿಗೆ ಬರ್ತಾ ಇದೆ. ಹಾಗಾಗಿ ಇದರಲ್ಲಿ ಏನೆಲ್ಲ ಇದೆ ಅನ್ನೋದ್ರ ಬಗ್ಗೆ ಮತ್ತು ಯಾವೆಲ್ಲ ಅಂಶಗಳನ್ನು ಸೇರ್ಪಡೆ ಮಾಡಲಾಗಿದೆ ಮತ್ತು ಏನೆಲ್ಲ ಅಂಶಗಳನ್ನು ಕೈ ಬಿಡಲಾಗಿದೆ ಅನ್ನೋದ್ರ ಬಗ್ಗೆ ಇವತ್ತೊಂದಿಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಇದು ಅಂತರ್ಜಾಲದಲ್ಲಿ ಬಂದಿರತಕ್ಕಂತಹ ಒಂದು ಮಾಹಿತಿಯನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇನ್ನು ಮುಂದೆ 80C ಅಡಿಯಲ್ಲಿ ತೆರಿಗೆ ಉಳಿತಾಯ ಮಾಡಲಿಕ್ಕೆ ಸಾಧ್ಯವಿಲ್ಲ. ಹೊಸ ತೆರಿಗೆ ಮಸೂದೆ ಮೂಲಕ ಒಂದು ಬದಲಾವಣೆಗೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಅದನ್ನು ತಾವು ನೋಡ್ಬೋದಾಗಿದೆ. ಇಲ್ಲಿ ಈ ಒಂದು New Income Tax Bill ಅಂತ ಏನಿದೆ ಅದನ್ನು ಹಣಕಾಸು ಸಚಿವ ನಿರ್ಮಲಾ ಸೀತಾರಾಮನ್ ರವರು ಗುರುವಾರ ಲೋಕಸಭೆಯಲ್ಲಿ ಹೊಸ ತೆರಿಗೆ ಮಸೂದೆ 2025ನ್ನು ಮಂಡಿಸಿದ್ದಾರೆ. ಹೊಸ ಮಸೂದೆಯಲ್ಲಿ ಸರ್ಕಾರವು ಕಾನೂನು ಸರಳೀಕರಣಕ್ಕೆ ಹೆಚ್ಚು ಒತ್ತನ್ನು ನೀಡಲಾಗುತ್ತೆ. ಇದು 1961ರಲ್ಲಿ ಜಾರಿಗೆ ಬಂದಂತಹ ಇನ್ಕಮ್ ಟ್ಯಾಕ್ಸ್ ಬಿಲ್ ಆಗಿತ್ತು. ಇದುವರೆಗೂ ಇರ್ತಕ್ಕಂಥದ್ದು 1961ರಲ್ಲಿ ಜಾರಿಗೆ ಬಂದಿರತಕ್ಕಂಥದ್ದು. ಈ ಒಂದು ಬದಲಾವಣೆಯನ್ನು ಮಾಡಬೇಕು ಅನ್ನೋ ಉದ್ದೇಶದಾಗಿ ಕೇಂದ್ರ ಸರ್ಕಾರ ಒಂದು ನಿರೀಕ್ಷೆಯಂತೆ ಹೊಸ ಮಸೂದೆಯನ್ನು ಜಾರಿಗೆ ತರ್ತಾ ಇದೆ. ಹಾಗಾಗಿ ಇದು ತೆರಿಗೆದಾರರು ಅನೇಕ ಬದಲಾವಣೆಗಳಿಗೆ ಸಿದ್ಧರಾಗಬೇಕಾಗತ್ತೆ. ಆದರೆ ಈ ಮಸೂದೆಯಲ್ಲಿ ಮೊದಲು ಆಯ್ಕೆ ಸಮಿತಿಗೆ ಕಳಿಸಬೇಕಾಗಿದೆ. ಇದು ಕಾನೂನಾಗಲು ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತೆ. ಅಂದರೆ ಆದಾಯ ತೆರಿಗೆ ಮಸೂದೆಯ ಕುರಿತು ಆಯ್ಕೆ ಸಮಿತಿಯನ್ನು ರಚನೆ ಮಾಡಲಾಗುತ್ತೆ ಎಂದು ಸರ್ಕಾರ ಹೇಳ್ತಕ್ಕಂಥದ್ದು. ಅದು ಮುಂದಿನ ಅಧಿವೇಶನದ ಮೊದಲ ದಿನದಂದು ತನ್ನ ವರದಿಯನ್ನು ಸಲ್ಲಿಸುತ್ತೆ. ಅಂದರೆ ಸೆಕ್ಷನ್ 80C ಈಗ ಷರತ್ತು 1, 2, 3ರಲ್ಲಿ ಇರ್ತಕ್ಕಂಥದ್ದನ್ನು ನಾವು ಗಮನಿಸಬಹುದಾಗಿದೆ. ಇಲ್ಲಿ ತೆರಿಗೆದಾರರು ಆದಾಯ ತೆರಿಗೆ ಸೆಕ್ಷನ್ 80C ಬಗ್ಗೆ ತಿಳಿದಿರಬೇಕಾಗತ್ತೆ. ಇಕ್ವಿಟಿ ಲಿಂಕ್ಡ್ ಸೇವಿಂಗ್ಸ್ ಸ್ಕೀಮ್ ಅಂದರೆ ELSS, public provident fund PPF, life insurance ಪ್ರೀಮಿಯಮ್ಸ್ಗಳು, national pension scheme NPS ಅಥವಾ ಇತರೆ ತೆರಿಗೆ ಉಳಿತಾಯ ಠೇವಣಿಗಳು ಏನಿದ್ವು ಇದುವರೆಗೂ ಸಹಿತ 1.5 ಲಕ್ಷಕ್ಕೆ ಮಿತಿಗೊಳಪಟ್ಟಂತೆಯೇ ಇದುವರೆಗೂ ಏನಿದ್ವು ಆ ಒಂದು ವಿಭಾಗದ ಅಡಿಯಲ್ಲಿ ಬರ್ತಕ್ಕಂಥದ್ದು ಏನಿದ್ವಲ್ಲ ಅವನ್ನ ರಿಯಾಯಿತಿ ಅವು ಯಾವ್ಯಾವು ಅಂತ ನೋಡೋದಾದರೆ ಹೊಸ ಮಸೂದೆಯಲ್ಲಿ ಈ ವಿನಾಯಿತಿ ಸೆಕ್ಷನ್ 1, 2, 3 ಅಡಿಯಲ್ಲಿ ಬರ್ತವೆ. ಅಂದರೆ ಇವೆಲ್ಲವೂ ಸಹಿತ ಇನ್ನು ಮುಂದೆ ಸೆಕ್ಷನ್ ಹೊಸ ಒಂದು ಬಿಲ್ನಲ್ಲಿ ಸೆಕ್ಷನ್ 1, 2, 3ರ ಅಡಿಯಲ್ಲಿ ಆ ಒಂದು ಪಾಯಿಂಟ್ಗಳು ಸೇರ್ಪಡೆ ಆಗ್ತದೆ. ಹೊಸ ಮಸೂದೆಯಲ್ಲಿ ಅಂತಹ ಕಡಿತಗಳನ್ನು ಸೆಕ್ಷನ್ 1, 2, 3ರ ಅಡಿಯಲ್ಲಿ ಇಡಲಾಗುತ್ತೆ. ಹೊಸ ಮಸೂದೆ ಪ್ರಕಾರ ಯಾವುದೇ ವ್ಯಕ್ತಿ ಅಥವಾ ಎಂದು ಅವಿಭಜಿತ ಕುಟುಂಬ ಆ ತೆರಿಗೆ ವರ್ಷದಲ್ಲಿ ಪಾವತಿಸಿದ ಅಥವಾ ಠೇವಣಿ ಇಟ್ಟ ಸಂಪೂರ್ಣ ಮೊತ್ತದ ಕಡಿತಕ್ಕೆ ಅರ್ಹರಾಗಿರ್ತಾರೆ. ಇದನ್ನು ಸಹ ನಾವು ಗಮನಿಸಬೇಕಾಗುತ್ತೆ. ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಸ್ನೇಹಿತರೆ. ಅಂದರೆ ಇದು ಗರಿಷ್ಠ 1.5 ಲಕ್ಷಗಳಿಗೆ ಒಳಪಟ್ಟಿರ್ತಕ್ಕಂಥದ್ದನ್ನು ಸಹಿತ ನಾವು ಗಮನಿಸಬೇಕಾಗುತ್ತೆ. ತೆರಿಗೆ ಸಲಹಾ ಸಮಿತಿಯನ್ನು ರಚನೆ ಮಾಡಲಾಗುತ್ತೆ. ಇದಕ್ಕೆ ಮಯಾಂಕ್ ಮೊಹನ್ನ ಅವರ ಪ್ರಕಾರ ಹೊಸ ಆದಾಯ ತೆರಿಗೆ ಮಸೂದೆಯಲ್ಲಿ ಸೆಕ್ಷನ್ 123 ಅಡಿಯಲ್ಲಿ ಅಸ್ತಿತ್ವದಲ್ಲಿರ್ತಕ್ಕಂತಹ ಆದಾಯ ತೆರಿಗೆ ಕಾಯ್ದೆ 1961ರ ಸೆಕ್ಷನ್ 80Cಗೆ ಹೋಲುತ್ತದೆ. ಇದನ್ನು ಸೆಕ್ಷನ್ 80C ಅಡಿಯಲ್ಲಿ ಲಭ್ಯವಿರುವ ತೆರಿಗೆ ಪ್ರಯೋಜನಗಳನ್ನು ವಿವರಿಸುವ ವೇಳಾಪಟ್ಟಿ XV ಎಂದಿಗೆ ಓದಬೇಕು ಅಂತೇಳಿ ಅದರಲ್ಲಿ ಸ್ಪಷ್ಟವಾದಂಥ ಒಂದು ಮಾಹಿತಿಯನ್ನು ಸೇರ್ಪಡೆ ಮಾಡಲಾಗಿದೆ ಸ್ನೇಹಿತರೆ. ಇದು ಯಾವಾಗಿಂದ ಜಾರಿ ಬರುತ್ತೆ ಅಂತ ನಾವು ನೋಡೋದಾದರೆ, ಏಪ್ರಿಲ್ 1, 2026ರಿಂದ ಜಾರಿಗೆ ಬರ್ತಾ ಇದೆ. ಹೊಸ ಆದಾಯ ತೆರಿಗೆ ಮಸೂದೆ 2025ರಲ್ಲಿ ವಿಭಾಗಗಳ ಸಂಖ್ಯೆಯನ್ನು 819ರಿಂದ 536ಕ್ಕೆ ಇಳಿಸಲಾಗಿದೆ. ಅಂದರೆ ಇದರ ವಿಭಾಗಗಳು, ಅನವಶ್ಯಕವಾಗಿರ್ತಕ್ಕಂಥ ವಿಭಾಗಗಳನ್ನು ಇಲ್ಲಿ ತೆಗೆದುಹಾಕಲಾಗಿದೆ. ಮುಖ್ಯವಾಗಿರ್ತಕ್ಕಂಥ ಪಾಯಿಂಟ್ಗಳನ್ನು ಸೇರ್ಪಡೆ ಮಾಡೋದ್ರ ಮೂಲಕ, ಬದಲಾವಣೆ ಮಾಡೋದ್ರ ಮೂಲಕ ವಿಭಾಗಗಳ ಸಂಖ್ಯೆಯನ್ನು ಇಲ್ಲಿ ಕಡಿಮೆ ಮಾಡಲಾಗಿದೆ ಸ್ನೇಹಿತರೆ. ಹಾಗೆಯೇ ಒಟ್ಟು ಪದಗಳ ಸಂಖ್ಯೆಯನ್ನು ಸಹಿತ, ಮೊದಲು ಈಗಿರ್ತಕ್ಕಂತಹ ತೆರಿಗೆ ಆದಾಯ ಒಂದು ಬಿಲ್ ಏನಿತ್ತು ಅದರಲ್ಲಿ 5 ಲಕ್ಷ ಪದಗಳಿದ್ದು, ಪದಗಳ ಸಂಖ್ಯೆ ಇತ್ತು. ಅದನ್ನು ಈಗ 2.5 ಲಕ್ಷಕ್ಕೆ ಇಳಿಸಲಾಗಿದೆ. ಹೊಸ ಆದಾಯ ತೆರಿಗೆ ಮಸೂದೆಯಲ್ಲಿ ವಿಷಯಗಳನ್ನು ಸರಳೀಕರಣಗೊಳಿಸುವತ್ತ ಗಮನ ಹರಿಸಲಾಗಿದೆ. ಅಲ್ಲದೆ ಮೌಲ್ಯಮಾಪನ ವರ್ಷ ಅಂತ ಇದುವರೆಗೂ ಏನು ಕರಿತಾ ಇದ್ವಿ, ಅದನ್ನು ತೆರಿಗೆ ವರ್ಷ ಅಂತೇಳಿ ಬದಲಾವಣೆ ಮಾಡಲಾಗುತ್ತೆ. ಹೊಸ ತೆರಿಗೆ ಕಾನೂನು ಏಪ್ರಿಲ್ 1, 2026ರಿಂದ ಇದು ಜಾರಿಗೆ ಬರ್ತಾ ಇದೆ. ಲೋಕಸಭೆಯಲ್ಲಿ ಪರಿಚಯಿಸಿದ ನಂತರ ಹೊಸ ಕಾನೂನು ಹೆಚ್ಚಿನ ಚರ್ಚೆಗಾಗಿ ಹಣಕಾಸು ಕುರಿತ ಸಂಸದೀಯ ಸ್ಥಾಯಿ ಸಮಿತಿಗೆ ಕಳಿಸಲಾಗುತ್ತೆ. ಈ ಮಸೂದೆಯ ಅಸ್ತಿತ್ವದಲ್ಲಿರ್ತಕ್ಕಂತಹ ತೆರಿಗೆ ಸ್ಲ್ಯಾಬ್ಗಳನ್ನು ಬದಲಾವಣೆ ಮಾಡೋದಿಲ್ಲ ಮತ್ತು ಈಗಾಗಲೇ ನೀಡ್ತಕ್ಕಂತಹ ತೆರಿಗೆ ಸ್ಲ್ಯಾಬ್ಗಳೇನಿದೆ ಅವುಗಳನ್ನ ಕಡಿಮೆ ಮಾಡೋದಿಲ್ಲ ಮತ್ತು ಬದಲಾವಣೆ ಮಾಡೋದಿಲ್ಲ ಅಂತೇಳಿ ಸ್ಪಷ್ಟವಾಗಿ ಈಗ ಹೇಳ್ತಕ್ಕಂಥದ್ದು. ಈಗ ಇರ್ತಕ್ಕಂಥ ಹಳೆಯದಾದ ಕಾನೂನನ್ನು ಪ್ರಸ್ತುತ ಕಾಲಕ್ಕೆ ಅನುಗುಣವಾಗಿ ತರುವ ಗುರಿಯನ್ನು ಇದು ಹೊಂದಿರತಕ್ಕಂಥದ್ದು ಸ್ನೇಹಿತರೆ. ಹಾಗಾಗಿ ಇದು income tax bill ಅಂತ ಏನು 2025 ಅನ್ನೋ ಹೆಸರಿನೊಂದಿಗೆ ಇದು ಜಾರಿಗೆ ಬರ್ತಾ ಇದೆ. ಇದು ಏಪ್ರಿಲ್ 1, 2026ರಿಂದ ಜಾರಿಗೆ ಬರ್ತಾ ಇದೆ. ಹಾಗಾಗಿ ತುಂಬ ಸಮಯಾವಕಾಶ ಇರೋದ್ರಿಂದ ಇದರಲ್ಲಿ ಇನ್ನೂ ತಿದ್ದುಪಡಿಗಳು ಮತ್ತು ಸಲಹಾತ್ಮಕವಾಗಿರ್ತಕ್ಕಂಥ ಅಂಶಗಳನ್ನೆಲ್ಲವನ್ನು ಪರಿಗಣಿಸಿ ಹೊಸದಾಗಿರ್ತಕ್ಕಂತಹ ಒಂದು ಬಿಲ್ಲನ್ನು ಜಾರಿಗೆ ತರಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಇದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಿಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಇನ್ನೂ ಹೆಚ್ಚಿನ ವಿಷಯಗಳನ್ನು ಮುಂದಿನ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ. ಎಲ್ರಿಗೂ ನಮಸ್ಕಾರ.